ಶಾಸಕನಾಗಿದ್ದಾಗ ಎರಡು ಬಾರಿ, ಹಿಂದೆ ಎರಡು ಬಾರಿ ಮಂತ್ರಿ ಆದಾಗ ನಮಗೆ ಪಕ್ಷ ಜವಾಬ್ದಾರಿ ಕೊಟ್ಟರು. ಬಂದು ಸೋಷಿಯಲ್ ಮೀಡಿಯಾ ನಿರ್ವಹಿಸ್ಬೇಕಪ್ಪ, ಮೀಡಿಯಾ ನಿರ್ವಹಿಸಬೇಕು ನೀನು, ಸಾಮಾಜಿಕ ಜಾಲತಾಣದ ಬಗ್ಗೆ ನಿನಗೆ ಹೆಚ್ಚಿನ ಮಾಹಿತಿ ಇರ್ತದೆ, ನೀವು ಮಾಡುವಂದಾಗ ನಾವು ಮಾಡಬೇಕಾಗಿತ್ತಲ್ಲ. ಈಗೆಲ್ಲ ಸೀನಿಯರ್ MLAs ಇರ್ಬೋದು, ಮಂತ್ರಿಗಳಿರ್ಬೋದು, ಎವ್ರಿಬಡಿ ಪಾರ್ಟಿ ಏನು ಹೇಳುತ್ತೆ ಅದನ್ನು ನಾವು ಮಾಡ್ಕೊಂಡು ಬರ್ತೀವಿ. ನಾಳೆ ಇಲ್ಲಪ್ಪ ಇದೆಲ್ಲ ಸಾಕಾಗಿದೆ, ನೀವೆಲ್ಲ ಪಕ್ಷದ ಚಟುವಟಿಕೆಗಳಿಗೆ ಇಳಿರಿ ಅಂದರೆ ಎಲ್ಲರೂ ಇಳಿಬೇಕಾಗುತ್ತೆ.
ತಾವು ಕೂಡ ತ್ಯಾಗಕ್ಕೆ ಸಿದ್ಧರಿದ್ದೀರಿ ಸರ್?
ಆ್ಯಬ್ಸಲ್ಯೂಟ್ಲಿ ತ್ಯಾಗಲ್ಲ, we are following orders. ಈಗ ಪಕ್ಷದಿಂದ ನಾವಲ್ಲ, ನನ್ನಿಂದ ಪಕ್ಷ ಅಲ್ಲ.
ಸರ್, ಅವ್ರು ಮುಂದುವರೆದು ಇನ್ನೊಂದು ಮಾತು ಹೇಳಿದ್ದಾರೆ ಸರ್, ಅವಕಾಶಗಳು ಸಾಕಷ್ಟು ಕೊಟ್ಟಿದ್ದಾರೆ ಸರ್ ಪಕ್ಷ ನಮಗೆ, ನಾವು ಅದನ್ನ ಒಂದು ಸೂಚನೆ ಕೊಟ್ಟರೆ ನಾವು ಪಾಲಿಸ್ತೇವೆ ಅಂತ ಹೇಳಿ.
ಹೌದು, ಎವ್ರಿಬಡಿ. ಈಗ ನಾನು ಹೇಳ್ದಂಗೆ ಪಕ್ಷದಿಂದ ನಾವು, ನನ್ನಿಂದ ಪಕ್ಷ ಅಲ್ಲ ಅಲ್ಲ. ಈಗ ಬಿ ಫಾರ್ಮ್ ಬೇಕಾದಾಗ ಪಕ್ಷ ಬೇಕು, ನನಗೆ ಎಲೆಕ್ಷನ್ ಗೆಲ್ಲಿಸ್ಬೇಕಾದ್ರೆ ಪಕ್ಷದ ನಾಯಕರು ಬೇಕು, ನಮಗೆ ಸರ್ಕಾರ ಇದ್ದಾಗ ಹೆಚ್ಚಿನ ಅನುದಾನ ಬೇಕಾದಾಗ ಪಕ್ಷದ ವರಿಷ್ಠರು ಬೇಕು, ಅವ್ರ ಮಾರ್ಗದರ್ಶನ ಬೇಕು. ಪಕ್ಷದ ಕೆಲಸ ಮಾಡುವ ಅಂದಾಗ ಇಲ್ಲ ಅನ್ನೋಕ್ಕಾಗುತ್ತಾ? No, everybody has to follow. ಅದು ನಾನಿರ್ಬೋದು, ದಿನೇಶ್ ಅವ್ರು ಇರ್ಬೋದು, ಬೈರೇಗೌಡರು ಇರ್ಬೋದು, ಎಲ್ಲರೂ ಕೂಡ ಪಕ್ಷ ಏನು ಹೇಳುತ್ತೆ ಎಲ್ಲದಕ್ಕೂ ನಾವು ಸಿದ್ಧರಿದ್ದೇವೆ. ನಾಳೆ ಹೋಗಿ ನೀನು ಚಿತ್ತಾಪುರ್ ಬೇಡಪ್ಪ, ನೀನು ಹೋಗಿ ಇಲ್ಲಿ ಉತ್ತರ ಕನ್ನಡದಲ್ಲಿ ನಿಂಗೆ ಉಸ್ತುವಾರಿ ಕೊಡ್ತಾ ಇದ್ದೀವಿ, ಅಲ್ಲಿ ಹೋಗಿ ಕೆಲಸ ಮಾಡು ಅಂದರೆ ಕೆಲಸ ಮಾಡಲೇಬೇಕಾಗುತ್ತೆ.
ಸರ್, ಇನ್ ಬಿಟ್ವೀನು ಸಿದ್ದರಾಮಯ್ಯನವರೇ 5 ವರ್ಷ ಕಂಟಿನ್ಯೂ ಆಗ್ತಾರೆ ಅಂತ ಯತೀಂದ್ರ ಸಿದ್ದರಾಮಯ್ಯನವರು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ.
ನೋಡಿ, ನೀವು ಕೇಳ್ತೀರಾ, ಅವ್ರು ಹೇಳ್ತಾರೆ. ಪಾಪ ಕೇಳೋದು ನಿಲ್ಲಿಸಿದ್ರೆ ಇದು ಚರ್ಚೆನೇ ಇಲ್ಲ.
ಅಲ್ಲ ಸರ್, ಆದ್ರೂ ಸರ್ ಒಬ್ಬ CM ಮಗ MLC.
ನಾನು
But ಮನ್ಸಲ್ಲಿದೆ ಅಂತ ಆಯ್ತಲ್ಲ ಸರ್.
ಹಾಂ
ಈಗ ಆಯಿತು, ಆ ರೂಲ್ ನನಗೆ ಯಾಕೆ ಅನ್ವಯಿಸಲ್ಲ?
ಯಾವ್ದು ಸರ್?
ನೀವು ಹೇಳಿದ್ರಲ್ಲ CM ಮಗ ಅದು ಹೇಳೋದಕ್ಕೆ ಏನಾದರೂ ಇರ್ತದಂತ, AICC ಅಧ್ಯಕ್ಷರ ಮಗ ಹೇಳ್ತಾ ಇರೋದು ನಂಬೋದಲ್ವ ನೀವು?
ನುಡಿದಂತೆ
ಇಲ್ಲ, ನೀವು ತೀರ್ಮಾನ ಮಾಡಿ, ನೀವು ಎರಡು ಕಡೆನೂ ಬ್ಯಾಟಿಂಗ್ ಮಾಡೋಕ್ಕಾಗಲ್ಲ ಇದು. ನಾನು see, whatever it is, whether it is Doctor Yathindra or whether it is Priyank Kharge, it does not matter who is speaking, where they are speaking. ನಿಮ್ಮ ಮುಂದೆ ಬಂದು ಮಾಡಿದ್ರೆ ಆಗಲ್ಲ. ಅದೇನಿದೆ ಅವರೆಲ್ಲ ವರಿಷ್ಠರು ತೀರ್ಮಾನ ಮಾಡ್ತಾರೆ. ನಾನಿರ್ಬೋದು, ಯತೀಂದ್ರ ಅವರಿರ್ಬೋದು, ಎಲ್ಲರೂ ಕೂಡ ಕಾಂಗ್ರೆಸ್ ಪಾರ್ಟಿಯ ಶಿಸ್ತಿನ ಸಿಪಾಯಿಗಳು.
ಸರ್, ನೀವು ಹೇಳ್ತಿದ್ದೀರಿ sir, okay, Congress ಪಾರ್ಟಿಯ ಶಿಸ್ತಿನ ಸಿಪಾಯಿ, ಹೈಕಮಾಂಡ್ ಡಿಸೈಡ್ ಮಾಡುತ್ತೆ ಬಹುತೇಕರು ಹೇಳ್ತೀರಿ ಸರ್.
We will do whatever it is.
ಆದ್ರೆ ಯತೀಂದ್ರ ಅವರು ಪ್ರತಿ ಬಾರಿ ಹೇಳ್ತಾರೆ, ನಮ್ಮಪ್ಪ 5 ವರ್ಷ ಮುಖ್ಯಮಂತ್ರಿ, ಮುಂದಿನ ಉತ್ತರಾಧಿಕಾರಿ ಬಂದು ಸತೀಶ್ ಜಾರಕಿಹೊಳಿ.
ನೀವು ಕೇಳೋದು ಕೇಳ್ತಾರೆ. ಈಗ ನೋಡಿ, ನಿನ್ನೆ ಸ್ಟೇಟ್ಮೆಂಟ್ ನೋಡಿ, ಸದ್ಯಕ್ಕೆ ಯಾವುದೇ ಹಿಂಗೆ ಇದೆ ಅಂತ ಹೇಳಿರೋ, ಸದ್ಯಕ್ಕೆ ಅಂತಾನೆ ಹೇಳಿರೋದಲ್ಲ.
ಸರ್, ನಿಮ್ಮನ್ನ ಕೇಳ್ತೀವಲ್ಲ ಸರ್.
ನೀವು ಹೈಕಮಾಂಡ್ ಅಲ್ಲಿ
ನಾವು ಹೇಳ್ತಾ ಇದೀವಲ್ಲ, ಪ್ರಾಬ್ಲಮ್ಮು ನೀವು ನನಗೆ ಯಾವ್ದ್ರಲ್ಲಿ ಗಂಭೀರವಾಗಿ ತಗೋಬೇಕು ತಗೊಳಲ್ಲ, ಮಿಕ್ಕಿದ್ರಲ್ಲಿ ತಗೊಂತೀರಾ.
ಸರ್, RSS ಅಲ್ಲಿ ತಗೊಂಡಿದ್ವಿ.
ಈಗ ನೀವು ಬೇರೆ ಪಕ್ಷದ ಬಗ್ಗೆ ನಾನು ಹೇಳಿಕೆಯನ್ನ ಗಂಭೀರವಾಗಿ ತಗೊಂತೀರಾ, ಸೊ ನನ್ನ ಪಕ್ಷದ ಬಗ್ಗೆ ಹೇಳಿದ್ರೆ ನೀವು ತಗೊಳಲ್ಲ, ನಾನೇನು ಮಾಡಲಿ?
ಯಾಕಂದ್ರೆ ನೀವು ಅದನ್ನ ಕೇಳಲ್ಲ ಸರ್.
ಹೇಳ್ತಾ ಇದ್ದೀನಿ, ನೀವು ತಗೊಂತ ಇಲ್ಲ.
ನೀವು ಹೇಳ್ಬೇಕಾಗುತ್ತಾ ಅದು sir?
ಈಗ you are trying to convince me that I am wrong.
ನೀವು ನಿಜವಾಗ್ಲೂ ಹೇಳ್ಬೇಕಾಗಿತ್ತು, ಹೇಳಲ್ಲ ಸರ್.
ಇಲ್ಲ ಇಲ್ಲ ಸುಖೇಶ್ ಅವರೇ, ನೀವೆಲ್ಲರೂ ಮಾತಾಡೋದು ನೋಡಿದ್ರೆ ನೀವು ನನ್ನ ಹೇಳಿಕೆನೇ ತಪ್ಪು ಅಂದಾಗ ಹೇಳ್ತಾ ಇದ್ರಿ. You are trying to convince me only that I am wrong.
Sir ಇಲ್ಲ ಸರ್, ನಿಮ್ಗೆ ಎಲ್ಲ ಗೊತ್ತಿರುತ್ತೆ, ಆದ್ರೆ ನೀವು ಯಾವುದನ್ನೇ ಹೇಳಲ್ಲ ಅಂತ.
ಅಂದ್ರೆ ಅರ್ಧ ಸತ್ಯ ಹೇಳ್ತಾ ಇದೀರಿ ಅಂತ.
ಇಲ್ಲ ಇಲ್ಲ, ನೋಡಿ, ಅರ್ಧ ಸತ್ಯ ಹೇಳೋರು ನಾವು ಯಾವಾಗಲೂ ಸತ್ಯನೇ ಹೇಳೋರು. ಅದೇನು ಅರ್ಧ ಸತ್ಯ? ಗೊತ್ತಿದ್ರೆ ಮಾಹಿತಿ ಹೇಳ್ತೀವಿ, ಗೊತ್ತಿಲ್ಲ ಅಂದರೆ ಇಲ್ಲ ಅಂತ ಹೇಳ್ತೀವಿ.
ಸರ್ ಈಗ ಸಿಎಂ ಕೂಡ ಹೇಳಿದ್ದಾರೆ ಸರ್, 3-4 ತಿಂಗಳ ಹಿಂದೆನೆ ಹೈಕಮಾಂಡ್ ಹೇಳಿತ್ತು ಸಚಿವ ಸಂಪುಟ ಪುನರ್ರಚನೆ ಮಾಡೋದಕ್ಕೆ ಅಂತ ಹೇಳಿ ಹೇಳಿದ್ದಾರೆ.
ನನ್ ಮುಗೀತಲ್ಲ. ಇಲ್ಲ, ಈಗ CM ಹೇಳಿದ್ಮೇಲೆ ಮುಗೀತಲ್ಲ, ನಮ್ಮಂಥವ್ರಿಗೆ ಯಾಕೆ ಕೇಳೋದು?
ಮೂರ್ನಾಲ್ಕು ತಿಂಗಳಿಂದ ಹೇಳಿತ್ತು ಸರ್, ಪುನರ್ ಸರ್ಕಾರ ಬಂದಾಗ ಹೇಳಿತ್ತು.
ನೋಡಿ, whatever it is, ಅಲ್ಲಿ ನಾನು ಹೇಳ್ತಾ ಇದು ಯಾವಾಗಲೂ ಕೂಡ ನಾನು ಇದೇ ಹೇಳೋದು, ಕಾಂಗ್ರೆಸ್ ಪಾರ್ಟಿನಲ್ಲಿ ಒಂದು ಶಿಸ್ತಿದೆ, ಒಂದು ವ್ಯವಸ್ಥೆ ಇದೆ.
But sir,
ಆ ವ್ಯವಸ್ಥೆ ಮೇಲೆ ಇವೆಲ್ಲ ಚರ್ಚೆ ಆಗೋದು. ಅದು ಬಿಟ್ಟರೆ ಮಾಧ್ಯಮಗಳ ಮುಂದೆ ಬಂದು ನಾನಾಗಲಿ ಬೇರೆಯವರಾಗಲಿ ಹೇಳಿದ್ರೆ ಅದು ಅಪ್ರಸ್ತುತ.
ಈ ನಾಯಕತ್ವ ವಿಚಾರದಲ್ಲಿ ಗೊಂದಲ ಇದ್ದಾಗ ಹೈಕಮಾಂಡ್ ಆಗಲಿ ರಾಹುಲ್ ಗಾಂಧಿ ಅವರಾಗ್ಲಿ ಒಂದು ಕ್ಲಿಯರ್ ಮೆಸೇಜ್ ಕೊಡ್ಬೋದಿತ್ತಲ್ಲ.
ಇನ್ನೊಂದು
So there is a clear message. ನಾಯಕತ್ವ, Mr. Siddaramaiah is my chief minister, Mr. DK Shivakumar is my PCC president and deputy chief minister. Very clear ಇದೆ ಅಲ್ಲ ಮೆಸೇಜು. ನಮ್ಮ ರೆಸ್ಪಾನ್ಸಿಬಿಲಿಟೀಸ್ ಇದೆ ಅಲ್ಲ. ಬೈರೇಗೌಡರು ರೆವಿನ್ಯೂ ಮಿನಿಸ್ಟರು, ದಿನೇಶ್ ಅವರು ಹೆಲ್ತ್ ಮಿನಿಸ್ಟರು, ಸಂತೋಷ್ ಲಾಡ್ ಅವರು labour minister, Priyank Kharge RDPR minister.
ಅದು
Responsibilities are clear.
ಅದು ಮುಂದಿನ
Sir, ಸರ್ಕಾರ ಅಧಿಕಾರಕ್ಕೆ ಬಂದ ಡೇ ಒನ್ ಇಂದಲೂ ಕೂಡ ಈ ಪವರ್ ಶೇರಿಂಗ್ ವಿಚಾರದಲ್ಲಿ ಸಾಕಷ್ಟು ಗೊಂದಲ ಉಂಟಾಗ್ತಾ ಬಂತು.
ಅದು ಹೆಂಗಾಗಿದೆ ಅಂದ್ರೆ ಮುಂದಿನ
ಕರ್ನಾಟಕ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಕರ್ನಾಟಕದವರು, ಯಾಕೆ ಈ ಒಂದು ವಿಚಾರದಲ್ಲಿ ಸ್ಪಷ್ಟನೆ ಕೊಡ್ತಾ ಇಲ್ಲ?
Kharge ನೋಡಿ, ಎಲ್ಲದಕ್ಕೂ ಸ್ಪಷ್ಟನೆ ಕೊಡ್ಬೇಕಂತೇನಿದೆ. ಈಗ ಅವ್ರಿಗೆ ಗೊಂದಲ ಅನ್ಸಿದ್ರೆ ಕೊಡ್ತಾರೆ. ಮಾಧ್ಯಮದಲ್ಲಿ ಬರೋದಕ್ಕೆಲ್ಲ AICC ಅಧ್ಯಕ್ಷರು ಇರ್ಬೋದು, ಬೇರೆಯವ್ರು ಇರ್ಬೋದು, ರಿಯಾಕ್ಟ್ ಮಾಡ್ಕೊಂಡು ಹೋದರೆ ಅದೇ ಕೆಲಸ ಆಗ್ತದೆ.
ಅಲ್ಲ, ಆಡಳಿತದ ಮೇಲೆ ಪರಿಣಾಮ ಬೀರಲ್ವಾ ಸರ್? ಇದು ಒಂದ್ ಕಡೆ ಕಾರ್ಯಕರ್ತರು ಗೊಂದಲ, ಅಲ್ಲ, ಒಂದ್ ಕಡೆ ಕಾರ್ಯಕರ್ತರು ಗೊಂದಲ.
ಎಲ್ಲಿ ಬೀಳ್ತಾ ಇದೆ? ಯಾವುದಿದೆ ಹೇಳಿ? ಈಗ ಯಾವುದಿದೆ ನೋಡಿ, ಈಗ ಗ್ಯಾರಂಟಿಗಳು ಹೋಗ್ತಾ ಇವೆ ಜನರಿಗೆ. ಸಮೀಕ್ಷೆ ಬಗ್ಗೆ ಇವರೆಲ್ಲ ಟೀಕೆ ಮಾಡಿದ್ರು BJPಯವರು, ಆಲ್ಮೋಸ್ಟ್ 90% ಮುಟ್ಟಿದೆಯಾ? ಈಗ ಕೇಂದ್ರ ಸರ್ಕಾರಕ್ಕೆ ಹೆಚ್ಚು ಅನುದಾನ ನಮ್ಮ ಕಡೆಯಿಂದನೇ ಹೋಗ್ತಾ ಇದೆಯಾ? ಈಗ ಹಲವಾರು ನೀತಿಗಳಿರ್ಬೋದು ನಾವೇ ತಂದಿರೋದಲ್ಲ. ಗಿಗ್ ವರ್ಕರ್ಸ್ ಬಿಲ್ ಇರ್ಬೋದು, ಆಪ್ರೇಷನ್ ಆ್ಯಂಡ್ ಮೇಂಟೆನೆನ್ಸ್ ಲಾ ಇರ್ಬೋದು, ಹಿಂಗೆ ಈಗ ಈ ಸ್ವತ್ತದಿರ್ಬೋದು, ನಿಮ್ಮ ಈ ಖಾತಾದಿರ್ಬೋದು, ಈ ಬಿ ಖಾತಾದಿರ್ಬೋದು, ಇವೆಲ್ಲನೂ ಕೂಡ ಹಿಂದೆ ಆಗ್ಲಾರ್ದಂಥ ಕೆಲಸಗಳಲ್ವಾ? ಮತ್ತೆ ಹೆಂಗೆ ನಿಂತಿದೆ ಅಂತ ಹೇಳ್ತಾ ಇದ್ದೀರಾ? ಈಗಲೂ ಕೂಡ ಚುನಾವಣೆ ನಡೆದ್ರೆ 100% Congress will come at 150. ಇವರೆಲ್ಲರೂ ಪಾಪ ಹೇಳ್ತಾ ಇದ್ದಾರೆ, ಇವರಲ್ಲಿ BJPನಲ್ಲಿ ಯಾರ ನಾಯಕತ್ವದಲ್ಲಿ ಹೋಗ್ತಾರೆ ಹೇಳ್ರಪ್ಪ ನನಗೆ. ಪಕ್ಕದ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ಬಿಟ್ಟು ಗೆಲ್ಸೋ ಕೆಪಾಸಿಟಿ ಇಲ್ಲ ಯಾವ ಲೀಡ್ರಿಗೆ. BJPನಲ್ಲಿ ತೋರಿಸಿ. ನೀವು ಹೇಳ್ದಾಗೆ ಮೋದಿನೇ, ಮೋದಿ ಅವ್ರದ್ದು ನಡೀತಾ ಹೋದ ಸರ್ಕಾರದಲ್ಲಿ double engin sarkar, double engin sarkar ಅಂದ್ಬಿಟ್ಟು ಡಬಲ್ ಡಿಜಿಟಿಗೆ ಉಳಿದ್ಬಿಟ್ಟಿದ್ರು.
Whatever it is, practical ಆಗಿ ಮಾತಾಡಿದ್ರೆ ಅವರಿಗೆ ನಾವು ಇದು ಮಾಡ್ಬೋದಪ್ಪ. ಇದು ಸುಮ್ಮನೆ ದಿನಾನು ನ್ಯೂಸ್ನಲ್ಲಿ ಇರಬೇಕು, RSS Keshava ಕೃಪಕ್ಕೆ ಹೋಗಿ ಅವರು ದಿನ ಡಾಸಿಯರ್ನಲ್ಲಿ ನನ್ನ ಹೆಸರು ಬರಬೇಕು, ಹೋಗ್ಬಿಟ್ಟು ನೋಡಿ ಸರ್ ಸಿದ್ದರಾಮಯ್ಯ ಅವರಿಗೆ ಹಿಂಗೆ ಟೀಕಿಸ್ದೆ, ಖರ್ಗೆ ಅವರಿಗೆ ಹಿಂಗೆ ಟೀಕಿಸ್ದೆ, DK ಶಿವಕುಮಾರಿಗೆ ಹಿಂಗೆ ಟೀಕಿಸ್ದೆ, ಸಂತೋಷ್ ಲಾಡಿಗೆ 4 ಸರಿ ಬೈದೆ, ಪ್ರಿಯಾಂಕರ್ಗೆ 8 ಸರಿ ಬೈದೆ, ಇದೇ ರಿಪೋರ್ಟ್ ಕಾರ್ಡ್ ಕೊಡೋಕ್ಕೆ ಇವ್ರು ಇರೋದಷ್ಟೇ. ಅದು ಬಿಟ್ಟರೆ ಯಾವುದೇ ರೀತಿಯಾದಂಥ ಸಕಾರಾತ್ಮಕವಾಗಿ ಇವರು ಸರ್ಕಾರಕ್ಕೆ ಸಲಹೆ ಕೊಡೋದಾಗಲಿ ಟೀಕೆ ಮಾಡೋದಾಗಲಿ ಮಾಡ್ತಾಯಿಲ್ಲ, ಬರೇ ವೈಯಕ್ತಿಕ ಟೀಕೆಗಳು ಅಷ್ಟೇ.